ಹತ್ತು ವರ್ಷಗಳ ಬಳಿಕ ರಾಮದೇವ್ ತಾನು ಹುಟ್ಟಿ ಬೆಳೆದ ಊರಿಗೆ ಬಂದಿದ್ದ. ಅವನು ಈಗ ಒಂದು ಟ್ಯಾಕ್ಸಿ ಮಾಡಿಕೊಂಡು ಅಗ್ರಹಾರಕ್ಕೆ ಪ್ರಯಾಣ ಬೆಳೆಸಿದ. ನೀವು ಅಗ್ರಹಾರದಲ್ಲಿ ಯಾರ ಮನೆಗೆ ಹೋಗಬೇಕು ಎಂದು ಡ್ರೈವರ್ ಕೇಳಿದ. ರಾಮದೇವ್ ಕೋಪದಿಂದಲೇ, ಅದೆಲ್ಲ ನಿನಗೆ ಯಾಕೆ, ನೀನು ಮುಂದೆ ನೋಡಿಕೊಂಡು ಗಾಡಿ ಓಡಿಸು ಸಾಕು ಅಂತ ಹೇಳ್ದ. ನಾನು ಕೂಡ ಅದೇ ಊರಿನವನು, ಅದಕ್ಕೋಸ್ಕರ ನಾನು ನಿಮ್ಮನ್ನು ಆ ರೀತಿ ಕೇಳಿದೆ. ಡ್ರೈವರ್ನ ಈ ಮಾತುಗಳನ್ನು ಕೇಳಿ ರಾಮದೇವ್ ಸಿಡಿಮಿಡಿಕೊಳ್ಳುತ್ತಿದ್ದ. ಅವನು ಅಂದುಕೊಳ್ಳುತ್ತಿದ್ದ, ಈ ಊರಿನವರೆಲ್ಲರೂ ಇದೇ ಥರನೇ ಇದ್ದಾರೆ, ಅವರ ಜೀವನವನ್ನು ಅವರು ನೋಡ್ಕೊಳ್ಳೋದಿಲ್ಲ, ಬೇರೆಯವರ ಜೀವನದಲ್ಲಿ ತಲೆ ತೂರಿಸ್ತಾರೆ ಎಂದು. ಹೀಗೆ ಅವನು ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಅವನ ಕಣ್ಣ ಮುಂದೆ ಅವನ ಹಳೆಯ ಜ್ಞಾಪಕಗಳು ಬಂದು ಹೋಗುತ್ತಿದ್ದವು. ಅವನು ಬೆಳೆದಿದ್ದಂತಹ ಆ ಹಳ್ಳಿ, ಅಲ್ಲಿನ ಶಾಲೆ, ಸ್ನೇಹಿತರು, ಅವರ ಮನೆಗಳು, ಅವರು ಆಟವಾಡುತ್ತಿದ್ದ ಹೊಲ ಗದ್ದೆಗಳು ಎಲ್ಲವೂ ಅವನ ನೆನಪಿಗೆ ಬರುತ್ತಿತ್ತು. ಅವನು ಈಗ ತನ್ನ ಹಳೆಯ ದಿನವನ್ನು ನೆನಪಿಸಿಕೊಳ್ಳುತ್ತಿದ್ದ. ಅಪ್ಪ, ನಾನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುತ್ತೇನೆ, ಅಲ್ಲಿ ಜೀವನ ತುಂಬ ಸುಂದರವಾಗಿರುತ್ತದೆ ಎಂದು ತುಂಬ ಬಲವಂತ ಮಾಡಿ ತಂದೆ ತಾಯಿಯನ್ನು ಒಪ್ಪಿಸಿ ಅವನು ವಿದೇಶಕ್ಕೆ ಹೋಗುವುದಕ್ಕೆ ಸಿದ್ಧನಾಗಿದ್ದ. ತಂದೆ ತಾಯಿ ಕೂಡ ಎಷ್ಟು ಕಷ್ಟಪಟ್ಟು ಅವನನ್ನು ವಿದೇಶಕ್ಕೆ ಕಳಿಸಿಕೊಟ್ಟಿದ್ದರು ಗೊತ್ತಾ? ಆದರೆ ಅವನು ಅಲ್ಲಿ ಮುಂದಿನ ವಿದ್ಯಾಭ್ಯಾಸವನ್ನು ಮುಗಿಸಿ ವಾಪಸ್ ಬರಲಿಲ್ಲ. ರಾಮದೇವ್ ಅಲ್ಲೇ ಒಬ್ಬ ಹುಡುಗಿಯನ್ನು ಸಹ ಪ್ರೀತಿಸಿ ಆ ಹುಡುಗಿಯ ಜೊತೆ ಮದುವೆ ಕೂಡ ಮಾಡಿಕೊಂಡಿದ್ದ. ಒಂದು ಸಲ ತಂದೆ ತಾಯಿ ಹೇಳಿದರು, ಮಗ, ನೀನು ಇಲ್ಲಿ ಬಂದಿಬಿಡು, ನಿನಗಾಗಿ ನಾವು ಇಲ್ಲಿ ಒಳ್ಳೆಯ ಹುಡುಗಿಯನ್ನ ನೋಡಿದ್ದೇವೆ. ಆಕೆ ತುಂಬ ಚೆನ್ನಾಗಿ ಓದಿಕೊಂಡಿದ್ದಾಳೆ, ಬುದ್ಧಿವಂತೆ, ಗುಣವಂತೆ, ರೂಪವತಿ ಕೂಡ. ನೀನು ಒಮ್ಮೆ ಈ ಹುಡುಗಿಯನ್ನ ನೋಡಿದ್ರೆ ನಿನಗೆ ಖಂಡಿತ ಇಷ್ಟವಾಗ್ತಾಳೆ, ನಿನಗೆ ಒಪ್ಪಿಗೆ ಆದರೆ ನೀನು ಮದುವೆ ಮಾಡ್ಕೋ ಎಂದು ಹೇಳಿದ್ರು. ಆಗ ರಾಮದೇವ್ ಹೇಳ್ತಾನೆ, ಅಪ್ಪ, ನಾನು ಆ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾನು ಎರಡು ವರ್ಷಗಳ ಹಿಂದೆ ಇಲ್ಲಿ ಒಬ್ಬ ಹುಡುಗಿಯನ್ನು ಪ್ರೀತಿಸಿ ಮದುವೆ ಕೂಡ ಮಾಡಿಕೊಂಡಿದ್ದೇನೆ ಎಂದು ಹೇಳ್ತಾನೆ. ಅದನ್ನು ಕೇಳಿದ ಅವನ ತಂದೆ ಗಾಬರಿಯಾಗುತ್ತಾರೆ. ಹೌದಾ, ಮತ್ತೆ ನೀನು ಈ ವಿಷಯನ ನಮಗೆ ಯಾಕೆ ಹೇಳಲಿಲ್ಲ ಎಂದು ಕೋಪಗೊಂಡರೂ ಕೂಡ ಮನಸ್ಸಲ್ಲಿ ಸಮಾಧಾನ ಪಟ್ಟುಕೊಂಡು, ಹೋಗಲಿ ಬಿಡು, ನೀನು ನಿನ್ನ ಹೆಂಡತಿಯನ್ನ ಕರೆದುಕೊಂಡು ಇಲ್ಲಿಗೆ ಬಂದು ಬಿಡು, ಒಮ್ಮೆ ನಿಮ್ಮಿಬ್ಬರನ್ನ ಕಣ್ತುಂಬ ನೋಡುತ್ತೇವೆ ಎಂದು ಹೇಳಿದರು. ಮಗನ ಮದುವೆ ತಮ್ಮ ಕಣ್ಣೆದುರಿಗೆ ನಡೆಯಬೇಕೆಂದು, ಅವರು ಹುಡುಗಿಯನ್ನ ಹುಡುಕಬೇಕೆಂದು ಮತ್ತು ತುಂಬ ಜೋರಾಗಿ ಮಗನ ಮದುವೆಯನ್ನ ಮಾಡಬೇಕೆಂದು ಆ ತಂದೆ ತಾಯಿ ಸಾವಿರಾರು ಕನಸುಗಳನ್ನ ಕಟ್ಟಿಕೊಂಡಿದ್ರು. ಮಗನ ಮಾತುಗಳಿಂದ ಆ ತಂದೆ ತಾಯಿಯ ಕಣ್ಣುಗಳಲ್ಲಿ ಈಗ ನೀರು ತುಂಬಿತ್ತು. ರಾಮದೇವ್ ಹೇಳಿದ, ನನ್ನ ಹೆಂಡತಿಗೆ ಹಳ್ಳಿ ಅಂದರೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಅವಳು ಅಲ್ಲಿಗೆ ಬರಕ್ಕೆ ಒಪ್ಕೊಳ್ಳೋದಿಲ್ಲ, ನಮಗೆ ಈಗ ಅಲ್ಲಿ ಬರಲು ಸಮಯ ಕೂಡ ಇಲ್ಲ ಎಂದು ಹೇಳಿದ. ಮದುವೆಯಾದ ನಂತರ ಒಮ್ಮೆ ಕೂಡ ಅವನು ತನ್ನ ಹುಟ್ಟೂರಿಗೆ ವಾಪಸ್ ಬಂದಿರಲಿಲ್ಲ. ತನ್ನ ತಂದೆ ತಾಯಿ ಎಷ್ಟು ಸರಿ ಕರೆದರೂ ಈಗ ನನಗೆ ಸಮಯ ಇಲ್ಲ, ಕೆಲಸ ಇದೆ ಅಂತ ಹೇಳ್ತಲೇ ಬಂದಿದ್ದ. ಈಗ ರಾಮದೇವ್ಗೆ ಇಬ್ಬರು ಮಕ್ಕಳಾಗಿದ್ರು. ಅವರು ರಜೆಗೆ ಬಂದಾಗ ದೇಶ ವಿದೇಶಗಳನ್ನು ಸುತ್ತಾಡುತ್ತಿದ್ರು, ಹಾಗೆ ಭಾರತಕ್ಕೆ ಬರುತ್ತಿದ್ರು. ಆ ರೀತಿ ಬಂದಾಗ ರಾಮದೇವ್ ತನ್ನ ತಂದೆ ತಾಯಿಯನ್ನು ನೋಡಲು ಬರುತ್ತಿರಲಿಲ್ಲ. ಬದಲಾಗಿ ತನ್ನ ಅತ್ತೆ ಮಾವನ ಮನೆಗೆ ಹೋಗುತ್ತಿದ್ದ. ತನ್ನ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ತನ್ನ ಮಗ ಭಾರತಕ್ಕೆ ಬಂದಿದ್ದಾನೆ ಎಂದು ಗೊತ್ತಾದರೆ ಅವರು ಖಂಡಿತ ನಮ್ಮ ಮನೆಗೆ ಬಾ ಎಂದು ಕರೆಯುತ್ತಾರೆ.
ನಾನು ಒಬ್ಬನೇ ಹೋದರೆ ಅವರು ಕೇಳ್ತಾರೆ, ನಿನ್ನ ಹೆಂಡತಿ ಮಕ್ಕಳು ಯಾಕೆ ಬಂದಿಲ್ಲ ಎಂದು. ಅದಕ್ಕಾಗಿ ರಾಮದೇವ್ ಯಾವತ್ತೂ ಊರಿಗೆ ಹೋಗಲೇ ಇಲ್ಲ. ರಾಮದೇವ್ ಹೆಂಡತಿಗೆ ಆ ಹಳ್ಳಿಗೆ ಬರಲು ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ನಾನು ಸಿಟಿಯಲ್ಲಿ ಹುಟ್ಟಿ ಬೆಳೆದವಳು, ವಿದೇಶದಲ್ಲಿ ಕೆಲಸ ಮಾಡುತ್ತಿರುವವಳು, ಆ ಹಳ್ಳಿಯಲ್ಲಿ ಆ ವಾತಾವರಣದಲ್ಲಿ ನನಗೆ ಇರಲು ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಿದ್ಲು. ಅಷ್ಟೇ ಅಲ್ಲ, ಅದು ನನಗೆ ಆ ಹಳ್ಳಿಗಳೆಲ್ಲ ಸೆಟ್ ಆಗೋದಿಲ್ಲ, ಮಕ್ಕಳಿಗೂ ಕೂಡ ಆ ಹಳ್ಳಿಯ ವಾತಾವರಣ ಸ್ವಲ್ಪವೂ ಕೂಡ ಇಷ್ಟ ಆಗೋದಿಲ್ಲ. ನಮಗೂ ಮತ್ತು ಮಕ್ಕಳಿಗೂ ಏನಾದರೂ ಆರೋಗ್ಯದ ಸಮಸ್ಯೆಗಳು ಬಂದರೆ ಅಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಇರುವುದಿಲ್ಲ ಎಂದು ರಾಮದೇವ್ ಹೆಂಡತಿ ಯಾವಾಗಲೂ ಹಳ್ಳಿಯನ್ನು ಕೇವಲವಾಗಿ ಮಾತನಾಡುತ್ತಿದ್ಲು. ರಾಮದೇವ್ ತನ್ನ ಹೆಂಡತಿಯ ಮಾತನ್ನ ಕೇಳಿ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ತಂದೆ ತಾಯಿಯ ಮನೆಗೆ ಬರಲೇ ಇಲ್ಲ. ಅವರು ಇದುವರೆಗೂ ನಾಲ್ಕೈದು ಬಾರಿ ಭಾರತಕ್ಕೆ ಬಂದಿದ್ದ. ಆದರೆ ತಂದೆ ತಾಯಿಯನ್ನು ನೋಡಲು ಮಾತ್ರ ಹೋಗಲಿಲ್ಲ. ತಂದೆ ತಾಯಿಗೆ ಅವನು ಭಾರತಕ್ಕೆ ಬಂದು ಹೋಗುತ್ತಿರುವ ವಿಷಯ ತಿಳಿಯದಂತೆ ತುಂಬ ಹುಷಾರಾಗಿ ಮ್ಯಾನೇಜ್ ಮಾಡ್ತಿದ್ದ. ಅವನು ತಂದೆ ತಾಯಿಗೆ ಹೇಳ್ತಿದ್ದ, ಊರಿಗೆ ಬರೋದಕ್ಕೆ ನನಗೆ ಸ್ವಲ್ಪ ಕೂಡ ಸಮಯ ಇಲ್ಲ ಅಮ್ಮ ಎಂದು. ಆದರೆ ಸತ್ಯ ಏನಂದರೆ ರಾಮದೇವ್ಗೆ ಹಳ್ಳಿಯ ವಾತಾವರಣ ಸ್ವಲ್ಪ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಅವನಿಗೆ ಯಾವಾಗಲೂ ವಿದೇಶದಿಂದ ಬಂದರೆ ಹಳ್ಳಿ ಉಳಿದುಕೊಳ್ಳಲು ಸರಿಯಾದ ಸ್ಥಳವಲ್ಲ ಎಂದು ಆ ಹಳ್ಳಿಗಳಲ್ಲಿ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಆಗಲಿ, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಾಗಲಿ, ದೊಡ್ಡ ಕಂಪನಿಗಳಾಗಲಿ, ಮಾಲ್ಗಳಾಗಲಿ, ಕನಿಷ್ಠ ಪಕ್ಷ ಇಂಟರ್ನೆಟ್ ಕೂಡ ಸರಿಯಾಗಿ ಸಿಗುವುದಿಲ್ಲ. ಇನ್ನು ಅಲ್ಲಿಯ ರೋಡ್ಗಳು ಆ ಹಳ್ಳಿಯವರಿಗೆ ಇಷ್ಟವಾಗಬೇಕು. ಯಾವಾಗಲೂ ಹಳ್ಳಿಗಳಲ್ಲಿ ಕರೆಂಟ್ ಬೇರೆ ಹೋಗ್ತಾನೆ ಇರುತ್ತೆ ಎಂದು ಹಳ್ಳಿಗಳ ಬಗ್ಗೆ ರಾಮದೇವ್ ಕೆಟ್ಟದಾಗಿ ಯೋಚನೆ ಮಾಡ್ತಿದ್ದ. ರಾಮದೇವ್ ತಂದೆ ಆ ಹಳ್ಳಿಯಲ್ಲಿ ರೈತರಾಗಿದ್ರು, ವ್ಯವಸಾಯವನ್ನ ಮಾಡ್ತಿದ್ರು. ಅದೇ ಅವರ ಜೀವನದ ಆಧಾರವೂ ಕೂಡ ಆಗಿತ್ತು. ವಿದೇಶಕ್ಕೆ ಹೋದ ನಂತರ ರಾಮದೇವ್ ತಂದೆ ತಾಯಿಯ ಬಗ್ಗೆ ಯಾವತ್ತೂ ಯೋಚಿಸಲಿಲ್ಲ. ಅವರಿಗೆ ದುಡ್ಡು ಕೊಡಬೇಕು ಅನ್ನುವ ಆಲೋಚನೆ ಕೂಡ ಅವನಿಗೆ ಇರಲಿಲ್ಲ. ಆದ್ದರಿಂದ ಅವನು ಪೂರ್ತಿಯಾಗಿ ತನ್ನ ಹಳ್ಳಿಯನ್ನ ಮರೆತೇ ಬಿಟ್ಟಿದ್ದ. ಆದರೆ ಎಷ್ಟು ಪ್ರೀತಿಯಿಂದ ಸಾಕಿ ಬೆಳೆಸಿದ ತಂದೆ ತಾಯಿ ಮಾತ್ರ ನಮ್ಮ ಮಗ ನಮ್ಮನ್ನ ಕೇರ್ ಮಾಡುತ್ತಿಲ್ಲ, ಎಲ್ಲೋ ವಿದೇಶದಲ್ಲಿ ತನ್ನ ಜೀವನವನ್ನು ಸಾಗಿಸ್ತಿದ್ದಾನೆ ಎಂದು ಅವರು ತುಂಬಾ ನೋವು ಪಡ್ತಿದ್ರು. ಅವರು ತಮ್ಮ ಮಗನಿಗೆ ಫೋನ್ ಮಾಡ್ತಾರೆ, ನೀನು ಇಲ್ಲಿಗೆ ಬಾ, ನಿನ್ನನ್ನು ಒಮ್ಮೆ ನೋಡಬೇಕು ಅನ್ನಿಸ್ತಿದೆ ಅಂದರೆ ನೀನು ಬರ್ತಾನೆ ಇಲ್ಲ, ಯಾವಾಗ ಕೇಳಿದ್ರೂ ಸಮಯ ಇಲ್ಲ ಅಂತ ಹೇಳ್ತೀಯ, ಕೊನೆ ಪಕ್ಷ ನಮ್ಮನ್ನಾದರೂ ಅಲ್ಲಿಗೆ ಕರೆಸ್ಕೊ, ನಾವು ಅಲ್ಲಿಗೆ ಬರಲು ಒಂದು ಅವಕಾಶ ಮಾಡಿಕೊಡು, ನಾವೇ ಅಲ್ಲಿಗೆ ಬಂದು ನಿಮ್ಮನ್ನು ನೋಡಿಕೊಂಡು ವಾಪಸ್ ಬರುತ್ತೇವೆ, ನಮ್ಮ ಮೊಮ್ಮಕ್ಕಳ ಜೊತೆ ಸ್ವಲ್ಪ ದಿನ ಇದ್ದು ಸಂತೋಷವಾಗಿ ದಿನಗಳನ್ನು ಕಳೆದು ಇಲ್ಲಿಗೆ ಮರಳುತ್ತೇವೆ ಎಂದು ಅವರು ತುಂಬ ಕೇಳಿಕೊಳ್ಳುತ್ತಿದ್ದರು. ಆ ಮಾತುಗಳನ್ನು ಕೇಳಿದ ರಾಮದೇವ್ಗೆ ತುಂಬ ಕೋಪ ಬರ್ತಿತ್ತು. ಜೊತೆಗೆ ಅವನ ಹೆಂಡತಿಯೂ ಕೂಡ ಕೋಪಗೊಳ್ಳುತ್ತಿದ್ಲು. ಮಗ ಸೊಸೆ ತಂದೆ ತಾಯಿಯ ಮೇಲೆ ತುಂಬ ಕೋಪಗೊಂಡು ಮಾತನಾಡಿದರು. ಅಮ್ಮ, ನೀವು ಮತ್ತು ಅಪ್ಪ ಇಲ್ಲಿಗೆ ಬಂದು ಮಾಡುವುದಾದರೂ ಏನಿದೆ? ಇಲ್ಲಿನ ವಾತಾವರಣ ನಿಮಗೆ ಸ್ವಲ್ಪ ಕೂಡ ಸೆಟ್ ಆಗೋದಿಲ್ಲ. ಅದಲ್ಲದೆ ನೀವು ಬೆಳಗ್ಗೆ ಎದ್ದರೆ ಯಾರೋ ಒಬ್ಬರ ಜೊತೆ ಮಾತಾಡ್ತಾನೆ ಇರ್ತೀರ. ಆದರೆ ಈ ದೇಶದಲ್ಲಿ ಈ ರೀತಿ ಯಾವುದೇ ಸೌಕರ್ಯಗಳು ಇರೋದಿಲ್ಲ. ಇಲ್ಲಿ ಅಕ್ಕಪಕ್ಕ ಮನೆಗಳು ಸಹ ಇರುವುದಿಲ್ಲ. ಒಬ್ಬರನ್ನೊಬ್ಬರು ಇಲ್ಲಿ ಯಾರು ಮಾತನಾಡಿಕೊಳ್ಳುವುದಿಲ್ಲ. ಅವರವರ ಕೆಲಸದಲ್ಲಿ ಅವರು ತುಂಬ ಬ್ಯುಸಿಯಾಗಿ ಇರ್ತಾರೆ. ಇದು ನಿಮ್ಮ ಹಳ್ಳಿಯ ರೀತಿ ಇಲ್ಲಿ ಏನೂ ಇರುವುದಿಲ್ಲ. ಇಲ್ಲಿ ಹಾಕಿಕೊಳ್ಳುವ ಬಟ್ಟೆಗಳು, ಅವರು ಮಾತನಾಡುವ ಶೈಲಿ, ಅವರು ಜೀವಿಸುವ ವಿಧಾನ ಎಲ್ಲವೂ ತುಂಬ ಅದ್ಭುತವಾಗಿ, ತುಂಬ ವಿಭಿನ್ನವಾಗಿ ಇರುತ್ತದೆ. ಆ ಹಳ್ಳಿಯ ರೀತಿ ಇರುವುದಿಲ್ಲ. ನಿಮಗೆ ಇಲ್ಲಿನ ಭಾಷೆ ಕೂಡ ಬರೋದಿಲ್ಲ, ಅದು ನಿಮಗೆ ಅರ್ಥ ಕೂಡ ಆಗೋದಿಲ್ಲ. ನೀವು ಒಂದು ವೇಳೆ ಇಲ್ಲಿಗೆ ಬಂದರೆ ನಿಮ್ಮನ್ನು ನನ್ನ ತಂದೆ ತಾಯಿ ಎಂದು ಹೇಳಿಕೊಳ್ಳಲು ಸಹ ಆಗೋದಿಲ್ಲ. ಯಾರಿಗಾದರೂ ನೀವು ನನ್ನ ತಂದೆ ತಾಯಿ ಎಂದು ತಿಳಿದರೆ ಅವರು ನನ್ನ ಬಗ್ಗೆ ಏನಂದುಕೊಳ್ಳುತ್ತಾರೆ ನೀವೇ ಹೇಳಿ. ನಿಮ್ಮ ಮಗನ ಮಾನ ಮರ್ಯಾದೆ ಎಲ್ಲ ಕಳೆದು ಹೋಗುತ್ತದೆ ಎಂದು ಮಗ ಹೇಳಿದಾಗ ಆ ತಂದೆ ತಾಯಿಗೆ ಎದೆ ಹೊಡೆದು ಹೋದಂತಾಗುತ್ತದೆ. ಗಂಡ ಹೆಂಡತಿ ಇಬ್ಬರು ಮಗನ ಮಾತಿಗೆ ಕಣ್ಣೀರು ಹಾಕುತ್ತಿದ್ದರು. ಆ ತಾಯಿಯ ಮನಸ್ಸಿನಲ್ಲಿ ಅನಿಸುತ್ತಿತ್ತು, ಇನ್ನು ನಾನು ಯಾವತ್ತಿಗೂ ನನ್ನ ಮಗನನ್ನು ನೋಡಲು ಸಾಧ್ಯವಿಲ್ಲವೇನೋ ಎಂದು. ಮಗನ ಮಾತುಗಳನ್ನು ಕೇಳಿ ರಾಮದೇವ್ ಅವರ ತಂದೆ ಕೂಡ ತುಂಬ ದುಃಖ ಪಡುತ್ತಿದ್ದರು. ಯಾಕಂದರೆ ರಾಮದೇವ್ ತಂದೆ ತಾಯಿಗೆ ಅವನು ಒಬ್ಬನೇ ಮಗನಾಗಿದ್ದ. ಅವರ ಮಗ ಚೆನ್ನಾಗಿ ಓದಿ ಒಳ್ಳೆಯ ಸ್ಥಾನಕ್ಕೆ ಹೋಗುತ್ತಾನೆ, ಅವನು ಚೆನ್ನಾಗಿ ಓದಿ ನಮಗೆ ಮತ್ತು ನಮ್ಮ ಹಳ್ಳಿಗೆ ಒಳ್ಳೆಯ ಹೆಸರು ತರುತ್ತಾನೆ ಎಂದು ಅವರಿಬ್ಬರು ಆಸೆ ಪಟ್ಟಿದ್ರು. ಆದ್ರಿಂದ ಅವನು ಓದ್ಲಿ ಎಂದು ತಮ್ಮ ಮಗನನ್ನ ಸಿಟಿಗೆ ಕಳುಹಿಸಿಕೊಟ್ಟಿದ್ರು. ನಂತರ ಅವನ ಮುಂದಿನ ವಿದ್ಯಾಭ್ಯಾಸಕ್ಕೆ ಎಂದು ಅವನನ್ನು ವಿದೇಶಕ್ಕೆ ಕೂಡ ಕಳಿಸಿಕೊಟ್ಟಿದ್ರು. ಆದರೆ ಅವರಿಗೆ ಮಗನಿಂದ ಏನೂ ಸುಖವಿರಲಿಲ್ಲ. ಆ ಸಿಟಿ ಮತ್ತು ವಿದೇಶದ ಜೀವನ ಅವನ ಮನಸ್ಸಿನಲ್ಲಿ ನಮ್ಮ ಹಳ್ಳಿಯ ಬಗ್ಗೆ ಇರುವ ಗೌರವವನ್ನು ಕಳಚಿ ಹಾಕಿದ್ದವು. ಇನ್ನು ವಿದೇಶಕ್ಕೆ ಹೋದ ನಂತರ ಅವನು ತಂದೆ ತಾಯಿಯನ್ನು ಕೂಡ ಪೂರ್ತಿಯಾಗಿ ಮರೆತು ಬಿಟ್ಟಿದ್ದ. ಮೊದಲು ವಿದೇಶಕ್ಕೆ ಹೋದಾಗ ಆಗಾಗ ಅವನು ಫೋನ್ ಮಾಡಿ ಮಾತನಾಡ್ತಿದ್ದ. ಆಗ ತಂದೆ ತಾಯಿ, ಮಗನೇ, ನೀನು ಒಮ್ಮೆ ಇಲ್ಲಿಗೆ ಬಂದು ಹೋಗು, ನೀನೀಗ ಅಲ್ಲಿಗೆ ಹೋಗಿ ತುಂಬ ವರ್ಷಗಳಾಗಿದೆ, ನೀನು ಅಲ್ಲಿಗೆ ಹೋದಾಗಿನಿಂದ ಇಲ್ಲಿಗೆ ನೀನು ಬರಲೇ ಇಲ್ಲ ಎಂದು ಕರೆಯುತ್ತಾರೆ. ಅವನು ತಂದೆ ತಾಯಿಗೆ ಫೋನ್ ಮಾಡಿದಾಗಲೆಲ್ಲ ಅವರ ತಾಯಿ ಇದೇ ಮಾತನ್ನು ಹೇಳುತ್ತಿದ್ರು. ಒಮ್ಮೆ ಬಂದು ಹೋಗು ಎಂದು ಅದನ್ನು ಯಾವಾಗಲೂ ಕೇಳುತ್ತಿದ್ದ ಅವನಿಗೆ ಈಗ ಬೇಸರವಾಗಿ ಅವನು ಫೋನ್ ಕೂಡ ಸರಿಯಾಗಿ ರಿಸೀವ್ ಮಾಡ್ತಿರ್ಲಿಲ್ಲ. ಅವನು ಸಹ ಫೋನನ್ನು ಕೂಡ ಮಾಡೋದನ್ನು ಕಡಿಮೆ ಮಾಡಿಬಿಟ್ಟಿದ್ದ. ಇವರೇ ಕಷ್ಟಪಟ್ಟು ಫೋನ್ ಮಾಡಿದ್ರೂ ಅವನು ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ. ತಂದೆ ತಾಯಿ ಮತ್ತು ಮಗನ ನಡುವೆ ಈ ದೂರ ಹತ್ತು ವರ್ಷದವರೆಗೂ ಹೀಗೆ ಮುಂದುವರೆದಿತ್ತು. ಈಗ ರಾಮದೇವನ ತಾಯಿಗೆ ಆರೋಗ್ಯ ಕೆಟ್ಟು ಹೋಯಿತು. ಅವರು ಎದ್ದು ಓಡಾಡುವ ಸ್ಥಿತಿಯಲ್ಲೂ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಅವರ ಆರೋಗ್ಯ ಹದಗೆಟ್ಟಿತ್ತು. ತಾಯಿಯ ಪರಿಸ್ಥಿತಿಯನ್ನು ಮಗನಿಗೆ ತಿಳಿಸಿದರೂ ಕೂಡ ಮಗ ಊರಿಗೆ ಬರಬೇಕೆಂದು ಯೋಚಿಸುತ್ತಲೇ ಇರಲಿಲ್ಲ. ಇನ್ನು ಇಲ್ಲಿ ಹೆಂಡತಿಯ ಪರಿಸ್ಥಿತಿಯನ್ನು ನೋಡಿದ ರಾಮದೇವನ ತಂದೆ ಶಂಕರಪ್ಪನವರು ಕೂಡ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ತನ್ನ ಹೆಂಡತಿಗೆ ಏನೂ ಆಗಬಾರದು, ಒಂದು ವೇಳೆ ಹಾಗೆ ಏನಾದರೂ ಆದರೆ ಹೇಗೆ ಎನ್ನುವುದು ಅವರ ದೊಡ್ಡ ಚಿಂತೆಯಾಗಿ ಹೋಗಿತ್ತು. ಈಗ ನನ್ನ ಮಗನ ಬಳಿ ಖಂಡಿತ ನಾನು ಸರಿಯಾಗಿ ಮಾತನಾಡಲೇಬೇಕು ಎಂದುಕೊಂಡರು. ಅವರು ನಡುಗುತ್ತಿರುವ ಕೈಗಳಿಂದಲೇ ಫೋನ್ ತೆಗೆದುಕೊಂಡು ತಮ್ಮ ಮಗನಿಗೆ ಫೋನ್ ಮಾಡಿದರು. ಎಷ್ಟು ಸಾರಿ ಫೋನ್ ಮಾಡಿದ್ರೂ ಮಗ ಮಾತ್ರ ಫೋನನ್ನು ರಿಸೀವ್ ಮಾಡ್ತಿರ್ಲಿಲ್ಲ. ಯಾವುದೋ ಒಂದು ಗಳಿಗೆಯಲ್ಲಿ ಅವನು ಈಗ ಫೋನನ್ನು ಕೊನೆಯದಾಗಿ ಅಟೆಂಡ್ ಮಾಡಿದ್ದ. ಈಗ ಶಂಕರಪ್ಪನವರು ನಡುಗುವ ಧ್ವನಿಯಲ್ಲಿ ಮಾತನಾಡಿದರು. ಮಗ, ನಿನ್ನ ತಾಯಿಯ ಆರೋಗ್ಯ ತೀರಾ ಹದಗೆಟ್ಟಿದೆ. ಅವಳಿಗೆ ಎದ್ದು ಓಡಾಡಲು ಕೂಡ ಆಗ್ತಿಲ್ಲ. ನಿನ್ನನ್ನು ನೋಡಬೇಕು ಅಂತ ತುಂಬ ಆಸೆಯಿಂದ ಕನವರಿಸ್ತಿದ್ದಾಳೆ. ನೀನು ನಮಗೆ ಇರೋ ಒಬ್ಬನೇ ಮಗ. ನೀನು ಚೆನ್ನಾಗಿ ಓದಿ ಮುಂದೆ ದೊಡ್ಡ ವ್ಯಕ್ತಿಯಾಗಲಿ ಅಂತ ನೀನು ಕೇಳಿದಂಗೆಲ್ಲ ನಾವು ಸಿಟಿ ವಿದೇಶಕ್ಕೆ ಕಳಿಸಿ ಓದಿಸಿದೆ. ಆದರೆ ಇಂಥ ಸಮಯದಲ್ಲಿ ನೀನು ನಮ್ಮ ಜೊತೆಗಿರದೆ ಎಲ್ಲೋ ದೂರ ಇದ್ರೆ ಹೇಗಪ್ಪ? ನಮಗೆ ಬೇರೆ ಇನ್ಯಾವ ಮಕ್ಕಳಿದ್ದಾರೆ? ಕನಿಷ್ಠ ಪಕ್ಷ ನೀನು ಒಂದು ಎರಡು ದಿನಕ್ಕಾದರೂ ಬಂದು ಹೋಗು ಮಗ. ನಿನ್ನನ್ನು ನೋಡಿ ನಿನ್ನ ತಾಯಿಯ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತದೆ. ನಮಗೆ ನಿನ್ನನ್ನು ಬಿಟ್ಟರೆ ಇನ್ನು ಯಾರಿದ್ದಾರೆ ಹೇಳು? ಅವಳು ನಿನ್ನ ಕೊರಗಿನಲ್ಲಿ ಹೆಚ್ಚಿಗೆ ಹಾಸಿಗೆ ಹಿಡಿದಿದ್ದಾಳೆ. ನಿನ್ನನ್ನು ನೋಡಿ ಆದರೂ ಅವಳು ಮತ್ತೆ ಎದ್ದೇಳ್ತಾಳೆ. ಅವಳ ಆರೋಗ್ಯ ಸುಧಾರಿಸುತ್ತದೆ. ಯಾಕಂದರೆ ನಿನ್ನ ತಾಯಿಗೆ ನೀನಂದರೆ ತುಂಬ ಪ್ರೀತಿ. ನಿನ್ನ ಮೇಲಿನ ವ್ಯಥೆಯಿಂದಲೇ ಅವಳು ಈ ರೀತಿಯಾಗಿ ಹೋಗಿದ್ದಾಳೆ. ಅವಳು ನಿನ್ನ ಮೇಲೆ ಜೀವ ಇಟ್ಕೊಂಡಿದ್ದಾಳೆ. ನನ್ನ ಮಗ ನನ್ನನ್ನು ನೋಡಲು ಬಂದಿಲ್ಲ, ನನ್ನ ಮಗನ ನಾನು ನೋಡೋಕ್ಕಾಗಲ್ಲ, ಇಷ್ಟು ವರ್ಷ ಆಯಿತು ಎಂದು ಅವಳು ಕೊರಗಿ ಕೊರಗಿ ಈಗ ಹಾಸಿಗೆ ತಲುಪಿದ್ದಾಳೆ ಎಂದು ಆ ತಂದೆ ಹೇಳಿದರು. ಆಗ ರಾಮದೇವ್ ಹೇಳಿದ, ಅಪ್ಪ, ನಿಮಗೆ ಎಷ್ಟು ಸಾರಿ ನಾನು ಹೇಳಿದ್ದೇನೆ, ನನಗೆ ಇಲ್ಲಿ ಕೆಲಸದ ಅನಿವಾರ್ಯದಿಂದ ಟೈಮ್ ಸಿಗೋದಿಲ್ಲ, ನಾನು ಅಲ್ಲಿಗೆ ಬರೋದಿಕ್ಕೆ ಆಗಲ್ಲ. ಅಮ್ಮನಿಗೆ ಈಗ ವಯಸ್ಸು ಆಗ್ತಾ ಬಂತು, ಈ ವಯಸ್ಸಿನಲ್ಲಿ ಕಾಯಿಲೆಗಳು ಬರುವುದು ಸಹಜ. ಆದರೂ ನಾನು ನಿಮಗೆ ಫೋನ್ ಮಾಡಿ ಯಾವಾಗಲೂ ಮಾತಾಡ್ತಿದ್ದೇನೆ ಅಲ್ವಾ? ಆದರೂ ಅಮ್ಮನಿಗೆ ಏನೂ ಆಗೋದಿಲ್ಲ ಬಿಡಿ, ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ. ನೀವು ಟೆನ್ಷನ್ ತೆಗೆದುಕೊಂಡು ನನಗೂ ಕೂಡ ಟೆನ್ಷನ್ ಕೊಡಬೇಡಿ. ಇಲ್ಲಿ ನನಗೆ ತುಂಬ ಕೆಲಸ ಇದೆ. ಇಲ್ಲಿನ ಜೀವನ ನಡೆಸುವುದು ತುಂಬ ಕಷ್ಟದ ಕೆಲಸ. ಇಲ್ಲಿ ನನಗೆ ತುಂಬ ಒತ್ತಡವಿದೆ. ಇಲ್ಲಿನ ಕೆಲಸಕ್ಕೆ ನಾನು ತುಂಬ ಟೆನ್ಷನ್ ತಗೊಂಡು ಒದ್ದಾಡ್ತಾ ಇದ್ದೀನಿ. ಇಷ್ಟು ಸಾಲಲ್ಲ ಅನ್ನೋ ಹಾಗೆ ನೀವು ಕೂಡ ನನಗೆ ಟೆನ್ಷನ್ ಕೊಡ್ತಾ ಇದ್ದೀರಾ. ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಳ್ಳಿ. ನಾನು ಅಲ್ಲಿಗೆ ಖಂಡಿತ ಈಗ ಬರೋದಕ್ಕೆ ಸಾಧ್ಯವಿಲ್ಲ. ನೀವು ಅಮ್ಮನ್ನ ಯಾವುದಾದ್ರೂ ಒಳ್ಳೆಯ ಡಾಕ್ಟರ್ ಹತ್ರ ತೋರಿಸಿ, ಅಮ್ಮನಿಗೆ ಖಂಡಿತ ಅವರ ಕಾಯಿಲೆ ವಾಸಿಯಾಗುತ್ತದೆ ಎಂದು ಹೇಳಿ ಮಗ ಫೋನ್ ಕಟ್ ಮಾಡಿಬಿಟ್ಟ. ಮಗನ ಮಾತುಗಳನ್ನು ಕೇಳಿ ಶಂಕರಪ್ಪನವರು ಏನು ಮಾತನಾಡದ ಪರಿಸ್ಥಿತಿಗೆ ಹೋದರು. ನಾವು ಸತ್ತು ಹೋದರೂ ಕೊನೆಯ ಬಾರಿ ನಮ್ಮನ್ನು ನೋಡಲು ಕೂಡ ಅವನಿಗೆ ಬರಲು ಸಮಯ ಸಿಗುವುದಿಲ್ಲ ಎಂಬ ಆಲೋಚನೆಯೇ ಈಗ ಅವರಿಗೆ ನಡುಕ ಉಂಟು ಮಾಡುತ್ತಿದ್ದು, ಅವರು ಇದೇ ಮಾತುಗಳನ್ನು ಯೋಚಿಸುತ್ತಾ ಹಾಗೆಯೇ ನಿಂತು ಬಿಟ್ಟಿದ್ದರು. ಅಷ್ಟರಲ್ಲಿ ಮನೆ ಒಳಗಡೆಯಿಂದ ಏನೋ ವಸ್ತು ಬಿದ್ದ ಶಬ್ದ ಕೇಳಿಸಿತು. ಆಗ ಆ ವಯಸ್ಸಾದ ತಂದೆ ಓಡುತ್ತಾ ಮನೆ ಒಳಗೆ ಹೋದರು. ತನ್ನ ಹೆಂಡತಿ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಆಕೆಗೆ ಈಗ ಚೆನ್ನಾಗಿ ಅರ್ಥವಾಗಿತ್ತು, ಇನ್ನು ಮುಂದೆ ನನ್ನ ಮಗ ನನ್ನನ್ನು ನೋಡಲು ಬರುವುದಿಲ್ಲ ಎನ್ನುತ್ತಾ ಆ ತಾಯಿ ತನ್ನ ಮಗನನ್ನೇ ನೆನೆಯುತ್ತಾ ತನ್ನ ಕೊನೆ ಉಸಿರನ್ನು ಚೆಲ್ಲಿದರು. ತಮ್ಮ ತೋಳುಗಳಲ್ಲಿ ಪ್ರಾಣ ಬಿಟ್ಟ ಹೆಂಡತಿಯನ್ನು ನೋಡಿದ ತಂದೆ ಅವರು ಅಲ್ಲೇ ಕುಸಿದು ಬಿದ್ದಿದ್ದರು. ಹೆಂಡತಿಯನ್ನು ನೋಡಿ ತುಂಬಾ ದುಃಖದಿಂದ ಜೋರಾಗಿ ಅಳುತ್ತಿದ್ದರು. ಅವರು ಅಳುತ್ತಿದ್ದ ಶಬ್ದವನ್ನು ಕೇಳಿ ಅಕ್ಕಪಕ್ಕದವರು ಅಲ್ಲಿಗೆ ಓಡಿ ಬಂದರು. ಪಕ್ಕದ ಮನೆಯವರು ಶಂಕರಪ್ಪನವರ ಬಳಿ ಫೋನನ್ನು ತೆಗೆದುಕೊಂಡು ಅವರ ಮಗ ರಾಮದೇವ್ಗೆ ಫೋನ್ ಮಾಡಿದರು. ರಾಮದೇವ್ ಆಗ ಫೋನನ್ನು ರಿಸೀವ್ ಮಾಡಿ ತನ್ನ ತಾಯಿಯ ಸಾವಿನ ಸುದ್ದಿಯನ್ನು ಕೇಳಿ ತಕ್ಷಣ ಫೋನ್ ಕಟ್ ಮಾಡಿಬಿಟ್ಟ. ಅವರು ಅಂದುಕೊಂಡರು ಸಿಗ್ನಲ್ ಇಲ್ಲದೆ ಫೋನ್ ಕಟ್ಟಾಗಿರ್ಬೋದು ಎಂದು. ಅವರು ಎಷ್ಟು ಸಾರಿ ಮತ್ತೆ ಫೋನ್ ಮಾಡಿದ್ರು ರಾಮದೇವ್ ಫೋನನ್ನು ತೆಗೆಯಲೇ ಇಲ್ಲ. ಅವರು ಈಗ ರಾಮದೇವ್ನನ್ನು ಕರೆಸಲು ಫೋನ್ ಮಾಡ್ತಲೇ ಇದ್ರು. ಎರಡು ದಿನ ಹೆಣವನ್ನು ಮನೆಯಲ್ಲಿ ಇಟ್ಕೊಂಡು ರಾಮದೇವ್ಗೋಸ್ಕರ ಫೋನನ್ನು ಟ್ರೈ ಮಾಡ್ತಾ ಎಲ್ಲರೂ ಕಾಯುತ್ತಿದ್ರು. ಆದರೆ ರಾಮದೇವ್ ಮಾತ್ರ ಫೋನ್ ರಿಸೀವ್ ಮಾಡಲೇ ಇಲ್ಲ. ಅವನು ತನಗೆ ಬಂದಿದ್ದ ಮಿಸ್ ಕಾಲ್ ನೋಡಿ ಕೂಡ ಫೋನ್ ಮಾಡ್ತಾ ಇರಲಿಲ್ಲ. ಮಗನಿಗೆ ಮೆಸೇಜನ್ನು ಕೂಡ ಹಾಕಿದ್ರು. ಆದರೆ ಯಾವುದಕ್ಕೂ ಮಗ ಉತ್ತರಿಸಲೇ ಇಲ್ಲ. ಈಗ ಮಗ ಇಲ್ಲಿಗೆ ಬರುವುದಿಲ್ಲ ಎಂದು ತಿಳಿದು ಪತ್ನಿಯ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನು ಶಂಕರಪ್ಪನವರು ಮಾಡಿ ಮುಗಿಸಿದ್ದರು. ಶಂಕರಪ್ಪನವರು ಈಗ ಮನೆಯಲ್ಲಿ ಕುಳಿತು ಒಬ್ಬರೇ ಅಳುತ್ತಾ ಯೋಚನೆಯಲ್ಲಿ ಮುಳುಗಿದ್ದರು. ಕೊನೆ ಪಕ್ಷ ತನ್ನ ತಾಯಿಗೆ ಕೊಳ್ಳಿ ಇಡುವುದಕ್ಕೂ ಮಗ ಬರಲಿಲ್ಲ. ಅವಳ ಆತ್ಮ ಎಷ್ಟು ಒದ್ದಾಡುತ್ತಿದೆಯೋ. ಸತ್ತ ನಂತರವೂ ಅವಳ ಆತ್ಮಕ್ಕೆ ಶಾಂತಿ ಕೊಡದ ಮಕ್ಕಳು ಇದ್ದರೆಷ್ಟು ಹೋದರೆಷ್ಟು. ಇಂಥ ಮಕ್ಕಳು ಯಾವ ತಂದೆ ತಾಯಿಗೂ ಬೇಡ ಎಂದು ಕಣ್ಣೀರು ಹಾಕುತ್ತಿದ್ದರು. ಅಂದಿನಿಂದ ಆಚೆಗೆ ಶಂಕರಪ್ಪನವರು ಮಗನಿಗೆ ಫೋನ್ ಮಾಡಲಿಲ್ಲ. ತಾಯಿ ತೀರಿಕೊಂಡ ಹದಿನೈದು ದಿನ ಬಿಟ್ಟುಕೊಂಡು ಈಗ ರಾಮದೇವ್ ತಂದೆಗೆ ಫೋನ್ ಮಾಡಿದ್ದ. ಮನಸ್ಸಿನಲ್ಲಿ ಬೆಟ್ಟದಷ್ಟು ಮಗನ ಮೇಲೆ ಕೋಪವಿದ್ದರೂ ಅದನ್ನೆಲ್ಲ ನುಂಗಿಕೊಂಡು ಶಂಕರಪ್ಪನವರು ಮಗನ ಫೋನ್ ರಿಸೀವ್ ಮಾಡಿದರು. ಆಗ ಆ ಕಡೆಯಿಂದ ರಾಮದೇವ್ ಹೇಳಿದ, ಅಪ್ಪ, ನನ್ನ ದಯವಿಟ್ಟು ಕ್ಷಮಿಸಿಬಿಡಿ, ನಾನು ಊರಿಗೆ ಬರಲಾಗಲಿಲ್ಲ.
ನಾನು ಬರಲು ತುಂಬ ಪ್ರಯತ್ನಪಟ್ಟೆ, ಆದರೆ ಮಕ್ಕಳಿಗೆ ಇಲ್ಲಿ ಎಕ್ಸಾಮ್ ಇತ್ತು. ನಿಮ್ಮ ಸೊಸೆ ಆರೋಗ್ಯ ಕೂಡ ಸರಿ ಇರಲಿಲ್ಲ. ಆ ಪರಿಸ್ಥಿತಿಯಲ್ಲಿ ಅವರನ್ನು ಬಿಟ್ಟು ನನ್ನಿಂದ ಹೇಗೆ ಬರಲು ಸಾಧ್ಯ ಹೇಳಿ? ಅದಕ್ಕಾಗಿಯೇ ನಾನು ಬರಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿ ಆ ತಂದೆ ಹೃದಯ ಒಡೆದು ಹೋಗಿತ್ತು. ಪರವಾಗಿಲ್ಲ ಮಗನೇ, ನೀನು ನಿನ್ನ ಸಂಸಾರವನ್ನು, ನಿನ್ನ ಕುಟುಂಬವನ್ನು, ನಿನ್ನ ಕೆಲಸವನ್ನು ನೋಡಿಕೊಳ್ಳುತ್ತಿದ್ದೀಯ. ನಿನ್ನ ಸಂಸಾರದ ಬಾಧ್ಯತೆಯನ್ನು ನೀನು ತೆಗೆದುಕೊಳ್ಳುವುದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನಿಮ್ಮ ಅಮ್ಮ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೊರಟು ಹೋದ್ಲು. ಇನ್ನು ಇಲ್ಲಿ ನಾನು ಒಬ್ಬಂಟಿಯಾಗಿ ನನ್ನ ಜೀವನವನ್ನು ಸಾಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಯಾವುದಾದರೂ ಒಂದು ವೃದ್ಧಾಶ್ರಮಕ್ಕೆ ಹೋಗುತ್ತೇನೆ. ಆದರೆ ನನ್ನ ಜೀವನದಲ್ಲಿ ಕೊನೆಯದಾಗಿ ನನಗೆ ಒಂದೇ ಒಂದು ಆಸೆ ಇದೆ, ಅದನ್ನು ನೀನು ತೀರಿಸುವೆಯಾ ಎಂದು ಕೇಳಿದರು. ಆಗ ಮಗ, ಹೇಳಿಯಪ್ಪ ಎಂದು ಕೇಳಿದ. ಆಗ ಶಂಕರಪ್ಪನವರು, ಒಮ್ಮೆ ನೀನು ಇಲ್ಲಿಗೆ ಬಂದು ನಮಗಿರುವ ಎಲ್ಲ ಆಸ್ತಿಯನ್ನು ಮತ್ತು ನಿಮ್ಮ ತಾಯಿಯ ಒಡವೆಗಳನ್ನು, ದುಡ್ಡನ್ನು ಇವೆಲ್ಲವನ್ನು ನೀನು ತೆಗೆದುಕೋ. ನಾನು ಇವೆಲ್ಲವನ್ನ ಇಲ್ಲಿ ಬಿಟ್ಟು ಹೇಗೆ ಹೋಗಲು ಸಾಧ್ಯ? ನಿನಗೆ ಇಲ್ಲಿ ಏನೇನು ಅಗತ್ಯ ಇದೆಯೋ ಅದನ್ನೆಲ್ಲ ನೀನು ಇಲ್ಲಿಂದ ತೆಗೆದುಕೊಂಡು ಹೋಗು. ನಾನು ಚೆನ್ನಾಗಿದ್ದಾಗಲೇ ನಮಗೆ ಎಲ್ಲೆಲ್ಲಿ ಏನೇನು ಆಸ್ತಿ ಇದೆ, ಎಷ್ಟು ದುಡ್ಡು ಇದೆ, ಯಾರ್ಯಾರು ನಮಗೆ ಎಷ್ಟು ಕೊಡಬೇಕು ಎನ್ನುವ ಎಲ್ಲ ಲೆಕ್ಕಾಚಾರವನ್ನು ನಿನಗೆ ತಿಳಿಸುತ್ತೇನೆ. ನಿನ್ನ ಆಸ್ತಿಯೆಲ್ಲ ನಿನಗೆ ಸೇರಿದರೆ ನನ್ನ ಮನಸ್ಸಿಗೂ ಕೂಡ ತುಂಬ ನೆಮ್ಮದಿಯಾಗುತ್ತದೆ ಎಂದು ಹೇಳಿದರು. ತಂದೆಯ ಆ ಮಾತುಗಳನ್ನು ಕೇಳಿ ರಾಮದೇವ್ ಯೋಚಿಸತೊಡಗಿದ. ನಮಗೆ ಊರಿನಲ್ಲಿ ಸುಮಾರು ಇಪ್ಪತ್ತು ಎಕರೆ ಜಮೀನು ಮತ್ತು ಅಮ್ಮನ ಒಡವೆಗಳು ತುಂಬ ಇದ್ದಾವೆ. ಬಾಳೆ ತೋಟ, ಕಬ್ಬಿನ ತೋಟ, ಮಾವಿನ ತೋಟ ಅಷ್ಟೇ ಅಲ್ಲ, ಊರಿನಲ್ಲಿರುವ ಟ್ರ್ಯಾಕ್ಟರ್ಗಳು ಇವೆಲ್ಲವನ್ನು ಮಾರಿದರೆ ಕೋಟ್ಯಾಂತರ ರೂಪಾಯಿ ಬರುತ್ತದೆ. ಇವತ್ತಿನ ಬೆಲೆಗೆ ಲೆಕ್ಕಾಚಾರ ಹಾಕಿದರೆ ಸುಮಾರು ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಬೆಲೆ ಬಾಳುತ್ತದೆ. ಅವೆಲ್ಲವನ್ನು ನಾನು ಹೋಗಿ ನೋಡಿ ಒಮ್ಮೆಲೆ ಮಾರಿದರೆ ತುಂಬ ಚೆನ್ನಾಗಿರುತ್ತೆ ಅಂದುಕೊಂಡ ರಾಮದೇವ್. ಅಪ್ಪ ಚೆನ್ನಾಗಿರ್ಬೇಕಾದ್ರೇ ಎಲ್ಲ ಪೇಪರ್ಗಳ ಮೇಲೂ ಸೈನ್ ಮಾಡಿಸಿಕೊಳ್ಳೋಣ, ಇಲ್ಲದಿದ್ದರೆ ಮತ್ತೆ ಯಾರಾದರೂ ಬಂದು ಏನಾದರೂ ತೊಂದರೆ ಮಾಡ್ತಾರೆ. ಒಮ್ಮೆ ಆಸ್ತಿಯೆಲ್ಲ ನನ್ನ ಕೈಗೆ ಬಂದರೆ ಅಷ್ಟು ದುಡ್ಡನ್ನು ನಾನು ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡಬಹುದು. ಆಗ ನಾನು ಬಹುದೊಡ್ಡ ಉದ್ಯಮಿಯಾಗುತ್ತೇನೆ ಎಂದುಕೊಂಡ. ಹಾಗೆ ಅವನು ತಕ್ಷಣ ಇಂಡಿಯಾಗೆ ಬರಲು ಏರ್ಪಾಡನ್ನು ಮಾಡಿಕೊಂಡ. ಒಂದು ವಾರದೊಳಗೆ ಭಾರತಕ್ಕೆ ಬಂದ. ಏರ್ಪೋರ್ಟ್ನಲ್ಲಿ ಒಂದು ಟ್ಯಾಕ್ಸಿಯನ್ನು ಮಾಡಿಕೊಂಡು ಏರ್ಪೋರ್ಟ್ನಿಂದ ಮನೆಗೆ ಹೋದ. ಟ್ಯಾಕ್ಸಿ ಅವನಿಗೆ ದುಡ್ಡು ಕೊಟ್ಟು ಗೇಟನ್ನು ಓಪನ್ ಮಾಡಿ ಸುತ್ತಲೂ ಒಮ್ಮೆ ಎಲ್ಲವನ್ನು ಕಣ್ಣಾಡಿಸಿದ. ನಂತರ ಮುಂದೆ ಹೋಗಿ ಮನೆಯ ಬಾಗಿಲು ತಟ್ಟಿದ. ರಾಮದೇವ್ ತಂದೆ ಬಾಗಿಲನ್ನು ತೆಗೆದರು. ಅವರು ತಮ್ಮ ಮಗನನ್ನ ಗುರುತು ಹಿಡಿಯಲಿಲ್ಲ. ಯಾರು ಮಗ ನೀನು ಎಂದು ಕೇಳಿದರು. ಅಪ್ಪ ಹೇಗಿದ್ದೀರಾ, ನಾನು ನಿಮ್ಮ ಮಗ ರಾಮದೇವ್ ಎಂದು ಹೇಳಿದ. ಮಗನ ಧ್ವನಿಯನ್ನು ಕೇಳಿ ಆ ವಯಸ್ಸಾದ ತಂದೆಯವರಿಗೆ ತುಂಬ ಆಶ್ಚರ್ಯದಿಂದ ಅವನನ್ನು ನೋಡುತ್ತಿದ್ರು. ಮಗನನ್ನ ಇಷ್ಟು ವರ್ಷದ ನಂತರ ನೋಡಿ ಅವರ ಕಣ್ಣುಗಳು ನೀರಿನಿಂದ ತುಂಬಿದ್ದವು. ಸಾರಿಯಪ್ಪ, ನಾನು ಅಮ್ಮನ ಕೊನೆ ಕ್ಷಣದಲ್ಲಿ ಬರಲು ಆಗಲಿಲ್ಲ. ಅವರ ಯಾವುದೇ ಕಾರ್ಯಕ್ರಮಗಳನ್ನು ಕೂಡ ನಾನು ಮಾಡಲಿಲ್ಲ. ಅದಕ್ಕೆಲ್ಲ ನೀವು ದುಃಖಿಸಬೇಡಿ. ವಯಸ್ಸಾದ ಮೇಲೆ ಇದೆಲ್ಲ ನಡೆದೇ ನಡೆಯುತ್ತದೆ ಎಂದು ತನ್ನ ತಂದೆಗೆ ಸಮಾಧಾನ ಮಾಡುತ್ತಿದ್ದ. ಅವನು ಈಗ ನಿಧಾನವಾಗಿ ಕೇಳಿದ, ಅಪ್ಪ, ನಮ್ಮ ಆಸ್ತಿಯ ಎಲ್ಲ ಪೇಪರ್ಗಳನ್ನು ನನಗೆ ಕೊಡಿ. ನಾನು ಅವನ್ನೆಲ್ಲ ಒಂದು ಸಲ ಚೆಕ್ ಮಾಡಿ ವಕೀಲರಿಗೆ ಕೂಡ ತೋರಿಸಿ ಎಲ್ಲ ಕೆಲಸವನ್ನು ಮುಗಿಸಿ ನಾನು ಬೇಗ ಇಲ್ಲಿಂದ ಹೊರಡಬೇಕು. ಹೆಚ್ಚು ದಿನ ಉಳಿದುಕೊಳ್ಳಲು ಸಾಧ್ಯ ಇಲ್ಲ ಎಂದು ಹೇಳಿದ. ಆಗ ಅವನ ತಂದೆ ನಗುತ್ತಾ, ಅಯ್ಯೋ ಮಗನೇ, ನಿನಗೆ ಅವುಗಳನ್ನು ಕೊಡಬೇಕು ಅಂತ ತಾನೇ ನಾನು ಕರೆದಿದ್ದು ಎಂದು ಅವನಿಗೆ ಕೈ ಎತ್ತಿ ಕೊಡಲು ಮುಂದಾದರು. ನಮ್ಮ ಅಪ್ಪ ನನಗೆ ಏನು ಕೊಡುತ್ತಾರೋ ಎಂದು ಅವನು ಆಸೆ ಕಣ್ಣುಗಳಿಂದ ನೋಡುತ್ತಿದ್ದ.
ಆದರೆ ತಂದೆಯ ಕೈ ಖಾಲಿಯಾಗಿತ್ತು. ಮಗ ಏನನ್ನು ಕೇಳುವುದಕ್ಕೂ ಮೊದಲೇ ತಂದೆ ಮಗನ ಕೆನ್ನೆಗೆ ಜೋರಾಗಿ ಬಾರಿಸಿದರು. ಆ ತಂದೆ ಕೋಪದಿಂದ ಮಗನನ್ನ ಹೊಡೆಯುತ್ತಿದ್ದರು. ಆಸ್ತಿಯನ್ನ ಕೊಡುತ್ತಾರೆ ಎಂದು ಎದುರು ನೋಡುತ್ತಿದ್ದ ರಾಮದೇವ್ಗೆ ತಂದೆ ಆಗ ಹೇಳಿದರು, ಇದು ನಿಮ್ಮ ಅಮ್ಮನ ಕಣ್ಣೀರು, ಇದು ನನ್ನ ಕಣ್ಣೀರು ಎಂದು ಹೇಳುತ್ತಾ ಅವರು ಮಗನ ಕೆನ್ನೆಗೆ ಹೊಡೆಯುತ್ತಿದ್ದರು. ಆಗ ರಾಮದೇವ್ ತನ್ನ ತಂದೆಯ ಕೈಯನ್ನ ಹಿಡಿದುಕೊಂಡು, ನಿಲ್ಲಿಸಿ ಅಪ್ಪ, ಏನಾಯ್ತು ನಿಮಗೆ? ನಿಮಗೆ ಬುದ್ಧಿ ಇಲ್ವಾ? ಯಾಕೆ ಈ ರೀತಿ ಆಡ್ತಾ ಇದ್ದೀರಾ ಎಂದು ಅವನು ಜೋರಾಗಿ ಕಿರುಚಾಡುತ್ತಿದ್ದ. ಅವನ ಕಿರುಚಾಟ ಕೇಳಿ ಅಕ್ಕಪಕ್ಕದವರೆಲ್ಲ ಅಲ್ಲಿಗೆ ಬಂದರು. ಗಟ್ಟಿಯಾಗಿ ಕೂಗುತ್ತಾ ಹೇಳಿದರು, ಇದೇ ನಿನಗೆ ಸೇರಬೇಕಾದ ಆಸ್ತಿ, ಇದೇ ನಿನ್ನ ಹಕ್ಕು. ನಿನ್ನ ತಾಯಿ ಕೊನೆ ದಿನಗಳಲ್ಲಿ ನಿನಗಾಗಿ ಎಷ್ಟೋ ಎದುರು ನೋಡುತ್ತಿದ್ದಳು. ನಾನು ಎಷ್ಟೋ ದುಃಖಿಸುತ್ತಿದ್ದೆ. ನಾವು ಎಷ್ಟೋ ಸಾರಿ ನಿನ್ನನ್ನು ಬರಲು ಕೇಳಿಕೊಂಡೆವು. ಆದರೆ ನೀನು ನಿನ್ನ ತಾಯಿ ಸತ್ತ ಮೇಲೆ ಕೂಡ ಬರಲಿಲ್ಲ. ಆಕೆಯ ತಿಥಿ ಕಾರ್ಯಗಳಿಗೂ ಕೂಡ ಬರಲಿಲ್ಲ. ಅಷ್ಟು ಬ್ಯುಸಿಯಾಗಿದ್ದೆ ನೀನು. ನೀನು ಮಾಡಿದ ಕೆಲಸಕ್ಕೆ ನಿನ್ನ ಮೇಲೆ ನನಗೆ ತುಂಬ ಕೋಪ ಬಂದಿತ್ತು. ನಿನಗೆ ಬುದ್ಧಿ ಕಲಿಸಬೇಕು ಅಂದುಕೊಂಡೆ. ಅದಕ್ಕಾಗಿ ನಾನು ನಿನಗೆ ಸುಳ್ಳು ಹೇಳಿ ಮೋಸ ಮಾಡಿ ಇಲ್ಲಿಗೆ ಕರೆಸಿದೆ. ನೀನು ನಮ್ಮನ್ನ ಮರೆತು ಬಿಟ್ಟಿದ್ದೆ. ಆದರೆ ಈಗ ಆಸ್ತಿಗಾಗಿ ಮಾತ್ರ ಇಲ್ಲಿಗೆ ಓಡೋಡಿ ಬಂದಿದ್ದೀಯ. ಆಸ್ತಿಗಾಗಿ ನಿನಗೆ ಯಾವುದೇ ಕೆಲಸ ಕಾರ್ಯಗಳು ಇಲ್ಲ. ಈಗ ನಿನ್ನ ಮನೆಯಲ್ಲಿ ಯಾರಿಗೂ ಎಕ್ಸಾಮ್ಗಳಿಲ್ಲ, ಯಾರಿಗೂ ಆರೋಗ್ಯ ಸರಿ ಇಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ ಅಲ್ವಾ? ಕೆಲಸ ಕೂಡ ಇಲ್ಲ, ತುಂಬ ಫ್ರೀಯಾಗಿದ್ದೀಯ. ತಂದೆ ತಾಯಿಯ ಅವಶ್ಯಕತೆ ಇಲ್ಲ, ಆದರೆ ಅವರ ಆಸ್ತಿ ಅವಶ್ಯಕತೆ ಮಾತ್ರ ಇದೆ. ನೀನು ವಯಸ್ಸಾದ ತಂದೆ ತಾಯಿಯನ್ನು ಮರೆತು ಬಿಟ್ಟೆ. ಆದ್ದರಿಂದ ನಮ್ಮ ಆಸ್ತಿ ನಿಮ್ಮ ಪಾಲಿಗೆ ಕೂಡ ಇಲ್ಲ. ಈಗಲೇ ನಾನು ನನ್ನ ಎಲ್ಲ ಆಸ್ತಿಯನ್ನು, ಎಲ್ಲ ದುಡ್ಡನ್ನು ಅನಾಥಾಶ್ರಮಕ್ಕೆ ದಾನ ಮಾಡಿದ್ದೇನೆ. ನಾನು ಸತ್ತ ನಂತರ ನಿನಗೆ ನನ್ನಿಂದ ಏನೂ ಕೂಡ ಸಿಗೋದಿಲ್ಲ. ಈಗ ನೀನು ಇಲ್ಲಿಂದ ತಕ್ಷಣ ಹೊರಟು ಹೋಗು. ಜೀವನದಲ್ಲಿ ನಿನ್ನ ಮುಖವನ್ನು ನನಗೆ ಎಂದಿಗೂ ತೋರಿಸಬೇಡ. ನೀನು ಇಲ್ಲಿ ಏತಕ್ಕಾಗಿ ಬಂದಿದ್ದೀಯೋ ನನಗೆ ಚೆನ್ನಾಗಿ ಗೊತ್ತು. ಹೆತ್ತ ತಂದೆ ತಾಯಿ ಬೇಡ ಅಂದ ಮೇಲೆ ಅವರ ಆಸ್ತಿ ಯಾಕೆ ಬೇಕು ನಿಮಗೆ? ನನ್ನ ದುಃಖಕ್ಕೆ ನನ್ನ ಮನಸ್ಸಿಗೆ ಶಾಂತಿ ಸಿಗಬೇಕು ಅಂದರೆ ನಿನಗೆ ಸರಿಯಾಗಿ ಬುದ್ಧಿ ಕಲಿಸಬೇಕಾಗಿತ್ತು. ಆದ್ದರಿಂದಲೇ ನಿನ್ನನ್ನು ಕರೆಸಿದ್ದು. ಇಂದು ನೀನು ನಿನ್ನ ತಂದೆ ತಾಯಿಗೆ ಮಾಡಿದ ಕೆಲಸವನ್ನ ನಿನ್ನನ್ನು ನೋಡಿ ನಿನ್ನ ಮಕ್ಕಳು ನಾಳೆ ಮಾಡುತ್ತಾರೆ. ಆದರೆ ನಿನಗೆ ಆ ರೀತಿ ಆಗದೇ ಇರಲಿ ಅಂತ ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಇನ್ನು ಮುಂದೆ ನಿನಗಾಗಿ ಇಲ್ಲಿ ಇನ್ಯಾರೂ ಇಲ್ಲ. ಆದ್ದರಿಂದ ಇನ್ನು ಮುಂದೆ ನೀನು ಇಲ್ಲಿ ಬರುವ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮಂಥ ಮಕ್ಕಳನ್ನ ಹೆತ್ತು ಆಸ್ತಿ ಕೊಡುವುದರ ಬದಲು ದಿಕ್ಕು ದೆಸೆ ಇಲ್ಲದೆ ಇರುವ ಅನಾಥರಿಗೆ ಕೊಟ್ಟರೆ ಇರುವವರೆಗೂ ಹೆಸರನ್ನ ಹೇಳಿಕೊಂಡು ಬದುಕುತ್ತಾರೆ. ಹೆತ್ತ ತಾಯಿ ಬದುಕಿದ್ದಾಗಲೂ ಅವಳಿಗೆ ನೆಮ್ಮದಿ ಕೊಡಲಿಲ್ಲ, ಸತ್ತಾಗಲೂ ಕೂಡ ಅವಳ ಆತ್ಮಕ್ಕೆ ಶಾಂತಿ ಸಿಗದಂತೆ ಮಾಡಿದೆ. ನಿನ್ನಂಥ ಮಗನಿಗೆ ಧಿಕ್ಕಾರವಿರಲಿ ಎಂದು ಮಗನನ್ನ ಒಗೆದು ಕಳಿಸಿದರು. ಆ ಸಮಯದಲ್ಲಿ ಅಕ್ಕಪಕ್ಕದವರು ಕೂಡ ರಾಮದೇವ್ನನ್ನ ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದರು. ಅವರು ಬೈಯುವುದರಲ್ಲಿ ತಪ್ಪೇನೂ ಇರಲಿಲ್ಲ. ರಾಮದೇವ್ ಅವರ ಮಾತುಗಳಿಂದ ನಾಚಿಕೆಯಾಗಿ ತಲೆ ತಗ್ಗಿಸಿಕೊಂಡಿದ್ದ. ಮಗನನ್ನ ಹೊರಗಡೆ ತಳ್ಳಿ ಆ ತಂದೆ ಬಾಗಿಲು ಮುಚ್ಚಿಕೊಂಡು ಮನೆಯಲ್ಲಿ ಒಬ್ಬರೇ ಕುಳಿತು ಜೋರಾಗಿ ಅಳುತ್ತಿದ್ದರು. ತಂದೆಯ ಮಾತುಗಳನ್ನು ಮತ್ತು ಜನರ ಮಾತುಗಳನ್ನು ಕೇಳಿದ ಅವನಿಗೆ ತಾನು ಮಾಡಿದ ತಪ್ಪುಗಳು ಈಗ ಅರ್ಥವಾಗಿದ್ದವು. ಆದರೆ ಈಗ ಅವನಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಸಮಯ ಕೈ ಮೀರಿ ಹೋಗಿತ್ತು. ಜೀವನದಲ್ಲಿ ಮುಂದೊಂದು ದಿನ ಅವನಿಗೂ ಈ ಪರಿಸ್ಥಿತಿ ಬರಬಾರದಷ್ಟೇ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.